ನಿನ್ನೆ ವಿಡಿಯೋದ ಫೈನಾನ್ಸ್ನ ಸಾಲ ತೊಗೊಂಡ್ರೆ ಏನಾಕತಿ ಅಂತ ಹೇಳಿದ್ದೀವಿ ರೀ ಫ್ರೆಂಡ್ಸ್. ಇವತ್ತು ಆ ವಿಡಿಯೋದ ಮುಂದುವರೆದ ಭಾಗ. ಬರಲಿ, ಎಷ್ಟೊತ್ತಿಗೆ ಬರ್ತಾನ ಬರಲಿ ಮನೆಗೆ. ಕುಡ್ಕೊಂಡು ಬರ್ತತ ಹಂಗೆ ಬರ್ತತ ಒಂದು ತಿಳಿವಲ್ತು. ಸಮಾಧಾನದಲ್ಲಿ ಮಾತಾಡೋ ಅಂತ ಜಯಕ್ಕರ್ ಹೇಳ್ಕಳ್ಸ್ಯಾರ.
ತತ್ತ ತಲೆ ಕೈ ಕೊಟ್ಕೊಂಡು ಕುಂತೈತೆ ನೋಡು. ಮನೆಗೆ ಬಂದ್ರೆ ದರಿದ್ರ ನೋಡ್ಬೇಕು. ಹೋಯ್, ಏನಾಗೈತಿ? ತಲೆ ಕೈ ಕೊಟ್ಕೊಂಡು ಕೂತಿಯಲ್ಲ?
ಏನಿಲ್ಲ ಬರ್ರಿ, ನಿಮ್ಗೆ ಕಾಯಕತ್ತಿದ್ದೆ.
ಅಕ್ಕ, ಜಗಳ ಮಾಡಕನ?
ಏ ಇಲ್ರಿ, ನಿಮ್ಮ ಹತ್ರ ಮಾತಾಡೋದಿತ್ತು. ಬರೀ ಜಗಳ ಮಾಡೋದೇನು ಯಾವಾಗ? ಏ ಇಲ್ರಿ, ನೀನೆ ಅವ ಯಾರೋ ನಿಮ್ಮನ್ನು ಕೇಳ್ಕೊಂಬಂದಿದ್ದ.
ನನ್ನ? ಯಾರು ಅವನು?
ಯಾರು ಇರ್ಬೋದು ನೆನ್ಪು ಮಾಡ್ಕೋರಿ. ಎಲ್ಲಾರು ದುಡ್ಡು ಗಿಡ್ಡು ತೊಗೊಂಡಿರೇನು ಮತ್ತೆ?
ಇದೇನಪ್ಪ, ನೆನಪ ಬರ್ತಿಲ್ಲ ನನಗೆ. ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ.
ರೀ, ಸುಳ್ಳ್ಯಾಕೆ ಹೇಳ್ತೀರಿ? ನೆನಪು ಮಾಡ್ಕೇರಿ. ಕುಡಿದ ನಿಷೇಧಾಗ ಯಾರು ಏನೇನು ಬರ್ಸ್ಕೊಂಡು ದುಡ್ಡು ಕೊಡ್ತಾರ ನಿಮಗೆ? ನನ್ನ ಕೂಟನ ಜಗಳ ಆಡ್ತೀರಿ ಚಲೋ ತಂಗೆ ಹೇಳಿದ್ರೆ.
ಯಾವನು ಕೊಡೋದು? ಯಾರಿಗೇನು ಬಾದ್ ಕೊಟ್ಟಿಲ್ಲ.
ಮತ್ತು ಅವು ಫೈನಾನ್ಸ್ ನಾನು ಬಂದಿದ್ದಲ್ರಿ, 10,000 ತೊಗೊಂಡಾರ ಬೀಜ ಗೊಬ್ಬರಕ್ಕ ಅಂತ ಹೇಳಿ.
ಅಯ್ಯೋ ಹೋ ಹೋ ಹೋ, ಅವತ್ತು ಹೋಗಿದ್ದೆ ಬೆನ್ನೂರಿಗೆ, ಒಂದು ಕ್ವಾರ್ಟರ್ ಹಾಕ್ಕಂದೆ. ಮುಂದೆ ಏನಾತ ನೆನಪ ಇಲ್ಲಾಗ ನಿನ್ನ.
ನೋಡಿ ನೆನಪು ಮಾಡ್ಕೋರಿ. ದುಡ್ಡು ಏನು ಬರ್ಸ್ಕೊಂಡು ದುಡ್ಡು ಕೊಟ್ಟಾರ ನಿಮಗೆ?
ಏನು ನೆನಪ ಬರವಲ್ತ ನನಗೆ.
ಅಲ್ಲ, ಇಷ್ಟು ಚಂದ ಕೇಳಿದ್ರೆ ನೆನಪ ಬರವಲ್ತಂತೀರಲ್ಲ. ಕುಡಿಯೋದು ಬೇಡ್ರಿ ಅಂತಂದ್ರೆ ಬಿಡಂಗಿಲ್ಲ. ಈಗ ಏನು ಬರೆದು ಕೊಟ್ಟಿರೋ, ಮನೆ ಬರೆದು ಕೊಟ್ಟಿರೋ, ಹೊಲ ಬರೆದು ಕೊಟ್ಟಿರೋ, ಬಂದು ಸೀಸ್ ಮಾಡ್ತೀನಿ ಏನಾಗತ್ತನವ. ದುಡ್ಡು ತುಂಬಿ ಟೈಮ್ ಕೊಟ್ಟು ಹೋಗ್ಯಾನ ತುಂಬಾಕ.
ಹೌದಾ? ಏನು ನೆನಪಿಲ್ಲ ನನಗೆ. ಮನೆ ಸೀಸ್ ಮಾಡ್ಕೊಂಡ್ರೆ ಹೋಗಲಿ, ನಂಗೇನು ಹೊಲ ಹೊಕ್ಕತ್ತ ಹೋಗಲಿ.
ಅಲ್ರಿ, ಎಷ್ಟು ಚಂದ ಕೇಳಾಕತ್ತೀನಿ ನಿಮಗೆ, ಎಷ್ಟು ಸೊಕ್ಕಿನ ಮಾತಾಡ್ತೀರಿ. ಹೊಲ ಹೋದ್ರೆ ಹೋಗ್ಲಿ, ಮನೆ ಹೋದ್ರೆ ಹೋಗ್ಲಿ ಅಂತೀರಿ. ನಾ ಎಲ್ಲಿ ಇರಲಿ, ನಿಮಗೇನು ಕುಡ್ಕೊಂಡು ಎಲ್ಲರೂ ಬಿದ್ದಿರ್ತೀರಿ ನೀವು.
ನೀನು ಎಲ್ಲಿ ಬೇಕಾದರೂ ಇರು, ಅದು ನಿನಗೆ ಬಿಟ್ಟಿದ್ದು.
ಎಲ್ಲಿ ಬೇಕಾದ್ರೆ ಇರಾಕ ನಾ ಏನು ಮೋರ್ನ ಬಿಟ್ಕೊಂತಿಲ್ಲ. ಮಾನ ಮರ್ಯಾದೆಯಿಂದ ಜೀವನ ಮಾಡೀನಿ, ಗೊತ್ತೇನ?
ನೋಡು, ಮನೆಗೆ ಬಂದೇನಿ, ಏನಾರ ಅಡುಗೆ ಮಾಡಿಲ್ಲ, ಚಂದಂಗೆ ಉಣ್ಣಕ್ಕೆ ಹಾಕು. ಅದು ಬಿಟ್ಟು ಬರೀ ಜಗಳಕ್ಕೆ ನಿಲ್ಲಬೇಡ. ನನಗೆ ಗೊತ್ತಿಲ್ಲ, ದುಡ್ಡು ಇಸ್ಕೊಂಬಂದೇನ, ಮುಗೀತು. ನಿಂಗೆ ಕಟ್ಟಾಕಾದ್ರೆ ಕಟ್ಟು, ಇಲ್ಲ ಅಂದ್ರೆ ಹೊಲ ಮನೆ ತಗೊಂಡು ಹೋಗಲಿ ಅವರು.
ಅಲ್ಲ, ಎಷ್ಟು ಮೂರನ್ನ ಬಿಟ್ಟಾವ ಆರನ್ನ ಬಿಟ್ಟಾವದೆಯ ನಿನ್ನ ನಾಚಿಕೆಗೆ ಮಖಕ್ಕೆ ಅಥವಾ ಏನು ಬೈಬೇಕಂತನ ಗೊತ್ತಾಗಲ್ತು. ನಗ್ತಿಯಲ್ಲ, ಮಾನ ಮರ್ಯಾದೆ ಐತಿಲ್ಲ ನಿನಗೆ. ನಿಮ್ಮವ್ವ ಅಪ್ಪ ಹೆಂಗಾರ ಹಡ್ದು ಜೋಪಾನ ಮಾಡಿದ್ರ ನಿನ್ನ ನಿನ್ನ ಹೆಣ ಎತ್ತಲಿ, ನಾ ರಂಡೆ ಆದರೂ ಚಿಂತಿಲ್ಲ, ಬದುಕ್ತಾನೆ.
ಏನಲ್ಲೇ ಯಾವಕ್ಕೆ ನೀನು ನಂದ ಹೆಣ ಎತ್ತಲಿ ಅಂತೇನು? ನಿಂದು ಯಾಕೋ ಭಾಳ ಆಗೈತಿ.
ಅಂದಲ್ಲೋ ಭಾಳ ಆಗಿರೋದು. ಒಂದು ಮಗಳೈತಿ, ಹಾಸ್ಟೆಲ್ನಾಗ ಓದಾಕಿಟ್ಟಿವಿ, ಅದ್ರ ಜೀವನ ರೂಪಿಸ್ಬೇಕು. ನಾವಂತೂ ಓದಿಲ್ಲ ಅಂತಂದ್ರೆ ಇಂಥ ಕೆಲಸ ಮಾಡ್ತೀವಿ. ಚಂದಂಗೆ ಕೇಳಿದ್ರೆ ಹೊಲ ಮನೆ ತೊಗೊಂಡು ಹೋಗ್ಲಿ, ನಂಗೆ ಏನು ಬರೆದು ಕೊಟ್ಟೆ ಏನೋ ಗೊತ್ತಿಲ್ಲ ಅಂತೀಯ. ನಾಳೆ ಅವನಗರ ನನ್ನ ಬರೆದು ಕೊಟ್ಟು ಮತ್ತೆ.
ಹಂಗೆ ಮಾಡೋಣ ನೋಡಿ ನಾನು.
ಏನ ಹಂಗೆ ಮಾಡ್ತೀಯ? ಕೊಟ್ಟು ನೋಡಿ ಯಾವನು ಬರ್ತಾನೋ ಹಂಗೆ. ಕುಡ್ಗೋಲ್ ತಗೊಂಡು ಕಡ್ದ ಬಿಡ್ತಾನೆ.
ಯಾಕಲೆ ಭಾಳ ಆಗೈತಿ ನಿಂದೆ.
ಯಪ್ಪ, ನನ್ನ ಹೊಡಿತಾನಲ್ಲ ಯಪ್ಪ, ಯಾಕೆ ಇವನು ಕರ್ಕೊಬೇಡ ದೇವ್ರೇ, ಇಂಥ ಗಂಡನ ಯಾರಿಗೂ ಕೊಡಬೇಡ ಯಪ್ಪ.
ನನಗೆ ಹೊಡಿತೀಯ, ಮಾಡ್ತೇನೆ ನಿನಗೆ.
ಹೊಡಿಲೆ ಹೊಡಿ ನೋಡೋಣ, ಗಂಡಂಗ ಹೊಡಿತೀಯ ಮೂರ್ನು ಬಿಟ್ಟಾಕೆ. ಇವತ್ತು ನೀನು ನಾನು ಬಿಡೋಣ ಬಾ. ಅಯ್ಯೋ ದೇವ್ರೇ, ಏನು ನಡ್ದೈತೆ ಅಂತ ನೋಡಕ್ಕೆ ಬಂದ್ರೆ ಇವ್ರೇನು ಇಬ್ಬರು ಒಬ್ರಿಗೊಬ್ರು ಹೊಡೆದಾಡಕತ್ತಾರ. ಅವನು ಹೊಡಿತಾನ, ಆಕಿನೂ ಹೊಡಿತಾಳ. ಅಯ್ಯೋ ಶಿವ ಶಿವ. ಏ ಚಂದ್ರಪ್ಪಣ್ಣ, ಬಿಡ ಬಿಡ, ಹಂಗೆ ಹೊಡಿಬಿಡ ಬಿಡ. ಏನ ಪಾಪ, ನಿಂಗೆ ಗೊತ್ತಿಲ್ಲ, ಹೋಗುವ ನೀ ಸುಮ್ಮನೆ ಹೋಗು. ಗಂಡ ಹೆಂಡತಿ ಜಗಳ ನಮ್ದು.
ಬಿಡೋ ಯಕ್ಕ ಬಿಡು, ಭಾಗ್ಯಕ ನೀ ಬಿಡುವ. ಯಾರೇ ಹೆಂಗಸರು ಇದ್ರೆ ಹೊಡೆದ್ರೆ ಮರ್ಯಾದೆ ಇಲ್ಲ ನಿನಗೆ, ಅದಕ್ಕೆ ಕೈ ಬಿಟ್ಟೆ. ಏನದ ನಿಂದ?
ನೋಡಕ್ಕಿನ್ನ ನನಗೆ ಹೋಗಲೇ ಬಾರಲೆ ಅಂತ ನೀವು ಹಿಂಗೆ ಮಾತಾಡ್ತೀರಿ ನಿಮ್ಮ ಗಂಡಗ ಮನ್ಯಾಗ? ಅಲ್ಲಣ್ಣ, ಎಲ್ಲಾರ ಮನೆಗೂ ಇರೋದ ಒಂದಲ್ಲ ಒಂದಕ್ಕೆ ಜಗಳ. ಆದ್ರೆ ನೀನು ಒಂದಿಟ ಸರಿ ದಾರಿಲಿ ನಡಿಯಪ್ಪ. ನಾನು ಸರಿ ದಾರಿಲಿ ನಡಿಬೇಕವ? ನಂಗೇನಾಗೈತೆ?
ಹೋಗ ಸುಮ್ಮ ಮನೆಗೆ ಹೋಗು. ಇಂಥ ಮೂರನ್ನು ಬಿಟ್ಟು ಹೇಳಿ ಪ್ರಯೋಜನ ಇಲ್ಲ, ಹೋಗಿ ನೀನು.
ಹಂಗಲ್ಲಣ್ಣ, ಫೈನಾನ್ಸ್ನವ್ನು ಬಂದಾಗ ನಾವು ಇದ್ವಿ. ಅವ ಭಾಳ ಭಾಳ ಮಾತಾಡಿದ ಓಣ್ಯಾಗ ನಿಂತ್ಕೊಂಡು, ಮರ್ಯಾದೆ ಹೋಗಲ್ಲ ನಂಗಾದ್ರೆ. ಅವಂಗ ಕೇಳಿದ್ರೆ ಅವನ ಮ್ಯಾನೇಜರಿಗೆ ಗೊತ್ತು, ಏನು ನಮ್ಗೆ ಗೊತ್ತಿಲ್ಲ, ದುಡ್ಡು ಕಟ್ರಿ ಅಂತಂದು ಹೋದ. ಇಲ್ಲ ಅಂತಂದ್ರೆ ಏನಾರ ಒತ್ತೆ ಇಟ್ಟಿದ್ರೆ ಅದನ್ನು ತಗೊಂಡು ಹೋಕ್ಕೇವಿ ಅಂದ್ರಪ್ಪ. ಅದಕ್ಕೆ ನೀನು ನೆನಪು ಮಾಡ್ಕೋ, ನಿಶಾದಾಗ ಏನು ಬರೆದು ಕೊಟ್ಟಿದ್ದಿ ಅಂತ. ಹಾಂ, ಅವಂಗೆ ಬರೆದು ಕೊಡ್ಬೇಕು ನಾ. ಹೊಲ ಮನೆ ಐತೆ ನೋಡ್ರಿ ಅಂತಂದೆ, ಒಂದು ಹೆಬ್ಬಟ್ಟು ಒತ್ತು ಬಂದ ನೋಡಪ್ಪ. ಅದಕ್ಕೆ ಹೇಳೋದು, ಈ ಹೆಬ್ಬಟ್ಟು ಒತ್ತು ಬಂದು ಬಿಳಿ ಪೇಪರ್ ಮೇಲೆ ಅವ್ರಿಗೆ ಏನು ಬೇಕಂತ ಬರ್ಕಂತಾರೆ. ಏನು ಮಾಡ್ತಿ? ಕೊಡ 10,000ಕ್ಕೆ ಹೊಲ ಮನೆ ಎಲ್ಲ ಬರ್ಕೊಂಡು ಸುಳ್ಳು ಹೇಳಿದ್ರೆ ಸಾಕ್ಷಿ ಏನೈತಿ ನಿನ್ನ ಹತ್ರ? ಈಕೆನ ಕಮ್ಮಿ ಇಲ್ಲ, ಭಾಳ ಹಾರಾಡ್ತಾಳೆ ಈಕೆ. ಹೊಲ ಮನೆ ಎಲ್ಲ ಹೋಗಲಿ, ಯಾವಂದ್ರ ಕಟ್ಕೊಂಡು ಓಡಿ ಹೋಗ್ಲಿಕ್ಕೆ.
ನೋಡ, ಇದ್ರ ಬಾಯಾಗ ಹುಳ ಬೆಳ್ಳಿ ಹೆಂಗೆ ಮಾತಾಡ್ತತಿ. ಇದ್ರ ಹೆಜ್ಜೆ ಹಡಗ್ಲಿ, ಇದು ಕರಿ ನಾಗರ ಹಾವು ಕಡಿಲಿ.
ನೋಡು, ಯಾರ ಗಂಡ ಹಿಂಗೆ ಶಾಪ ಹಾಕ್ತಾರನ? ಹೋಲ್ ಬಿಡ, ಹಾಕಿ ಸಿಟ್ಟಿಗೆ ಮಾತಾಡಕತ್ತಾಳ. ನೀನು ಕುಡಿಯೋದು ಬಿಟ್ರೆ ಎಲ್ಲ ಸಮಸ್ಯೆ ಪರಿಹಾರ ಆಕೈತೆ ನೋಡಪ್ಪ. ಕುಡಿಯೋದು ಬಿಡ್ದಂಗೆ ಹಿಂಗೆ ಹಠ ಸಾಧಿಸಿದೆ ಅಂದ್ರೆ ಇಬ್ರಿಗೂ ನೆಮ್ಮದಿ ಇಲ್ಲ. ಇರಾಕ ಒಂದು ಮಗಳೈತಿ, ಹಾಸ್ಟೆಲ್ನಾಗ ಓದಾಕತೈತಿ. ಅದಕ್ಕೆ ಏನಾರ ಗೊತ್ತಾದ್ರೆ ಆಗ್ಲಿ ಬಿಡ, ಆಕಿ ಯಾರೋ ಹೇಳ್ದಂಗೆ ಕೇಳ್ತಾಳ.
ನೋಡು, ಮಗಳ ಬಗ್ಗೆನೂ ಕಾಳಜಿ ಇಲ್ಲ ಇವನಿಗೆ.
ಹಾಗಂತಿರಲೇ, ಬರಬಾರ್ದು ಬಂದು ಹೋಗಂತ. ನಿನಗೆ ಬರಬಾರ್ದು ಬಂದು ಹೋಗ್ಲಿ, ನಿನಗೆ ಕರಿ ನಾಲ್ಕರ ಕಡಿಲಿ, ಹೋಗೋದು ದಾರಿಲಿ ಶಟದ ಬಿಡ್ಲಿ ನೀನು.
ಇವರಿಬ್ಬರು ಜಗಳ ನಿಲ್ಸೋ ಹಂಗೆ ಕಾಣವಲ್ರಿ. ನಮ್ಮ ಮನೆಯವ್ರನ್ನ ಕರ್ಕೊಂಬಂದ್ರೆ ಎಣ್ಣೆ ಏನಂತತಿ ಏನ, ನನಗೆ ಇಷ್ಟು ಮಾತಾಡ್ತತಿ.
ಇವತ್ತು ನಿನಗೊಂದು ಗತಿ ಕಾಣಿಸ್ತಾನಲೇ ನಿನಗೆ. ಇವತ್ತು ಹಗ್ಗದ ಬಂದು ಬೇಗದ ಬಿಡ್ತಾನೆ, ಇಲ್ಲ ಸೀಮೆಣ್ಣೆ ಹೆಟ್ಟಿ ಬಿಡ್ತಾನೆ. ಅವ್ವ ಹಿಂಗೆಲ್ಲ ಅಂತಾನಲ್ಲೇ, ವಸಿಟ್ಟು ವೇಳೆದಾಗ ಏನಾರು ಮಾಡಿಬಿಟ್ರೆ ಅಯ್ಯಪ್ಪ. ಭಾಗ್ಯಕ್ಕ, ಹೋಗ ಮರ ಮನೆ ಕಡೆ ಹೋಗೋಣ. ಇಲ್ಲೇ ಇದ್ರೆ ಒಬ್ರಿಗೊಬ್ರು ಮಾತು ಹೆಚ್ಚಿಗೆ ಹಾಕೋ.
ಇಲ್ಲಲ್ಲೇ ಬರಲ್ಲ, ಮತ್ತು ಬನ್ನಿ ಅಂದ್ರೆ ಹೆದರಿ ಹೋದ ಅಂತ ಸೀಮೆಎಣ್ಣೆ ಹಾಕಿ ಹೆಡ್ತಾನಂತ ಹೆಟ್ಲಿ ಅಕ್ಕ ಬಿಗಿತಾನಂತ ಬಿಗಿಲಿ.
ಹಂಗೆ ಬರ್ತಾನೆ ಅಂತ ಮಾಡಿದ್ದೆ ನಿನ್ನ ಸಿಗ ಒಬ್ಬಾಕ ಸಿಗ ನೀನು.
ಗಾಣ್ಸ ಇಲ್ಲೇ ಮಾಡಿ ಏನು ಮಾಡ್ತೀಯ? ಒತ್ತರನ್ ಪೌರುಷ ಒಲಿ ಮುಂದೆ ಒಬ್ಬೇಕ್ ಸಿಕ್ಕಾಗ ಮಾಡ್ತಾನಂತ, ಒಬ್ಬೇಕ್ ಸಿಕ್ಕಾಗ. ಒಲೆ ಯಾವಕ್ಕಾರ ಹುಡ್ಕಂದು ಮಾಡುವಂತಕಿ ಸಿಕ್ಕಾಗ.
ಬಾಯಿ ಹಿಡಿದ ಮಾತಾಡ, ಮಾತು ಎಲ್ಲಿಂದ ಎಲ್ಲಿಗೆ ಹೊಂಟಾವಲ್ಲಿ ಹೆಣ್ಣ.
ಹೆಣ್ಣನ ನಾನು, ಗೊತ್ತೈತೆ ನನಗೆ. ಯಕ್ಕ, ಈಗ ನೀ ಬರ್ತೀಯಿಲ್ವಾ? ನಾ ಹೊಕ್ಕೇನು ನೋಡು. ನೀ ಹೋಗು ಸುಮ್ಮ ಹೋಗು. ಅಲ್ಲ, ಏನು ಬಾರದು ಕೊಟ್ಟು ಬಂದು ಹೇಳು ಅಂತಂದ್ರೆ ಚೆನ್ನಾಗಿ ಹೇಳಕ್ಕೋಲ್ಲ, ಏನೋ ಗೊತ್ತಿಲ್ಲ ಅಂತಾನೆ. ಹೊಲ ಮನೆ ಹೋದ್ರೆ ಹೋಗಲಿ ಅಂತಾನೆ. ಎಷ್ಟು ಹಸಿ ಇರ್ಬೇಕು ಇವನಿಗೆ.
ಏ ಹೋಗಬೇ ತಂಗಿ, ಮನೆಗೆ ಹೋಗಿ. ಇಂಥ ಮೂರನ್ನು ಬಿಟ್ಟಕ್ಕೆ ಜೊತೆಗೆ ಮಾತಾಡಬಾರ್ದು ನೀವು.
ನೋಡುವ, ಆರ್ನು ಬಿಟ್ಟವನು ಹೇಳ್ತಾನ.
ಯಾರು ಕೆಟ್ಟಾರಲ್ಲ, ನೀನು ಅಲ್ಲ ಆಕೆ ಅಲ್ಲ. ನೀನು ಎಲ್ಲ ಈ ಕುಡಿಯೋದು ಕಲ್ತ್ಕೊಂಡು ಕೆಟ್ಟನಾಗಿಯಪ್ಪ. ಹಂಗೆ ಚಾದ ಅಂಗಡಿಯಾಗ ಅಲ್ಲಿ ಸಾಲ ಸೋಲ ಮಾಡಿದ್ರೆ ಹಂಗೆ ಎಣ್ಣ? ಆಕಿ ಪಾಪ ಕೂಲಿನಲ್ಲಿ ಹೋಗಿ ಮೈಯಾಳು ಮಾಡ್ಕೊಂಡು ಮಾಡ್ತಾ. ನಿನಗೆ ಆದಷ್ಟು ಮಾಡಿ ಆರಾಮ ಮನ್ಯಾಗ ಕುತ್ಕೊಂಡು ಉಣ್ಣು, ಮೊದಲು ಕುಡಿಯೋದು ಬಿಡು. ಹ್ಞೂ, ಆತು ಬಿಡು, ಆತು.
ಹ್ಞೂ, ನಾಯಿ ಬಾಲ್ ಡೊಂಕ ಕೊಳಗಟ್ಟೆ ಅಟ್ಟ ಸರಿ ಅದ.
ನೋಡ ಬೇವರ್ಷಿ ಹೆಂಗೆ ಮಾತಾಡ್ತಾಳೆ ನೋಡಕ್ಕೆ. ಹೋಲಿ ಬಿಡಾಕಿ ಕೂಡ ಸಿಟ್ಟದೇ ಮಾತಾಡ್ತಾ. ನನಗೂ ಐತೆ ಯಾವ ಸಿಟ್ಟು. ಗಂಡಸಿಗೆ ಯಾರಾದ್ರೂ ಮಾತಾಡ್ತಾರ?
ಗಂಡಸು ಗಂಡಸನಂಗಿದ್ರೆ ಯಾರು ಮಾತಾಡಲ್ಲೋ ನಿನಗೆ. ನೀನು ಗಂಡಸ, ನೀನು ನಾಲಾಯಕ್ಕ.
ನೋಡ ಭಾಗ್ಯ, ಬಾ ಮಾತಾಡಕತ್ತಿ. ಸಿಟ್ಟಿನಾಗ ಮತ್ತೆ ಏನಾರ ತಗಂದ ತಲೆಗೆ ಒಂದು ಬಿಟ್ಟೆ ಅಂತಂದ್ರೆ ಬುರುಡಿ ಎರಡು ಭಾಗ ಆಕೈತಿ.
ಬಿಟ್ಟೆ ನೋಡ ನೀನು.
ಹ್ಞೂ ಸರಿ ವಯವ್ವ, ಇವ್ರ ಜಗಳ ನಿಲ್ಸಕ್ಕೆ ಕಾಣಂಗಿಲ್ಲ. ನಮ್ಮ ಮನೆಗೆ ಯಾರನ್ನಾರ ಕಳಿಸಿರೋ ಕಳ್ಸೋನು. ನನಗೆ ನೋಡ್ರಿ ಕಾಲ ನಡುಗಾಕತ್ತಾವೋ ಯಪ್ಪ. ಹೋಗಿ ನಮ್ಮ ಮನೆಯವ್ರಿಗಾರ ಹೇಳನ್ ಕಳ್ಸೋನು. ಮತ್ತು ಸಿಟ್ಟಿನ ಮೇಲಾಗ ಇವನು ಹೊಡೆದು ಹಾಕಿ ಹೊಡೆದು ಏನಾರು ಮಾಡ್ಕಂದ್ರೆ ಅನಾವಶ್ಯಕ ಜೀವ ಕಳ್ಕಂತಾವು.
ನೋಡು, ಹೋದ್ಲಕ್ಕಿ ಬಂದರ ಮಾತಿಗೆ ಬೆಲೆ ಕೊಡೋದಿಲ್ಲ. ನಾನಾಗಿದ್ದಕ್ಕೆ ನೀನು ಕೂಡ ಬಾಳೆ ಮಾಡ್ಯಾನೋ ಗಂಡಸೆ ನಾನು. ಬೇರೆ ಯಾವಾಗಿರ ಆಗಿದ್ರೆ ಹೊಂಟುಂಟ್ಲೇನ ಹೋಗಿದ್ರು.
ನೀನು ಹೋಗು ಹೊಂಟುಂಟ್ಲೆ, ನಿನಗೇನು ಬೇಡ ಅಂದೇನೆ ನಾನು?
ಹೇ, ನಿನ್ನ ನಾಲಿಗೆ ಹುಳ ಬೆಳ್ಳಿ. ಹಂಗೆ ಹೋಗೋದಾಗಿದ್ರೆ ಇಷ್ಟು ದಿನ ನಿನ್ನ ಜೊತೆ ಜೀವನ ಮಾಡ್ತಿದ್ದಿಲ್ಲ, ಬಾಂಡ ಜೀವನಾನ. ಗಂಡ ಗಂಡ ಹೇಳ್ಕೊಂಡು ಇಲ್ಲೇ ಎಲ್ಲ ಹತ್ತಕ್ಕಿಂತ ಸುಮ್ಮನದಾನೆ. ನಾನು ತವ್ರ ಮನೆಯವ್ರು ಏನಾರು ಗೊತ್ತಾದ್ರೆ ನಿನ್ನ ಕಡದ ಚರಗನ ಚೆಲ್ತಾರ.
ಏನೋ ಚರಗ ಚೆಲ್ಲಕ್ಕೆ ನಾನು ಏನು ಭೂಮಿ ಹುಣ್ಣಿನ ಹೋಗಿ ಅನ್ನ ಚಾರು ಮಾಡಿದ್ದೇನೆ?
ಹಾಂ, ನಿನ್ನಂತರ ನದ ಥರ ತುಂಡು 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 ಕತ್ತರಿಸಿ ಚೆಲ್ಲಬೇಕು. ಬೇರೆಯವ್ರ ಮನೆ ಹೆಣ್ಮಕ್ಳು ಕಟ್ಕೊಂಬಂದು ಗೋಳಾಡಿಸ್ತಿರಲ್ಲ, ಏನೋ ನಿಮಗೆ ದೇವ್ರು ಸುಮ್ಮನೆ ಬಿಡ್ತಾನ?
ಬಾಬಾ ಬಾಬಾ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಮಾತಾಡ ಮಾತಾಡ ಮಾಡ್ತಾನೆ ನಿನಗೆ.
ಏನು ಮಾಡ್ತಿ ನನಗೆ?
ಓಹೋ, ಕಾಮಿಡಿ ಬೇರೆ ಮಾಡ್ತೀಯ ಕಾಮಿಡಿನ? ಇಲ್ಲೆಲ್ಲ ಇತ್ತಲ್ಲ, ಇಲ್ಲದೇನು? ಹ್ಞೂ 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 ಮಾತಾಡಲ್ಲ ಈಗ, ಮಾತಾಡ.
ಓಯ್, ಯಾರನ್ನ ಹೆದರ್ಸಾಕತ್ತೀನಿ? ಖಾಲಿ ಪಿಸ್ತೂಲ್ ಹಿಡ್ಕಂದ. ಹಾಂ, ಅದು ನೆಟ್ಟಿ ಹಿಡ್ಕನಕ್ಕೆ ಬಂದಿಲ್ಲ ನೀನು. ನೋಡೋಣ ಬಾ ಮುಂದಕ್ಕೆ ತಗಂದ.
ಇದು ಖಾಲಿ ಐತಿ ಅಂತ ನನಗೂ ಗೊತ್ತೈತಿ. ಇದ್ರಲ್ಲಿ ಒಮ್ಮೆ ಕುಕ್ಕನ ಕುಕ್ಕಿರ ಹಂಗೆ ನಡ ತಲೆಗೆ ಒಂದು ತೂತು ಬಿದ್ದು ರಕ್ತ ಹೊರಗೆ ಚಮ್ತೈತೆ ನೋಡ ಹಂಗೆ.
ಕುಕ್ತಿ ಕುಕ್ತಿ ಕುಡಿದು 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 ಏನು ಇಲ್ದಂಗೆ ಹೋಗಿದಿ. ದುಡಿದ್ರೆ ಹಂಗೆ ಬೀಳ್ತಿ, ಇಷ್ಟು ಹಾರಾಡ್ತೀಯಲ್ಲ ನೀನು. ಹತ್ರ ಮಾತಾಡಲ್ಲ. ಫೈನಾನ್ಸ್ ನಾನು ಬರಲಿ ತಮ್ಮ, ಇವನು ಒದ್ದು ಕರ್ಕೊಂಡು ಹೋಗಿ ಅಲ್ಲಿ ಏನಾರ ಕೆಲಸ ಮಾಡಿಸ್ಕೊಂಡು ಮುಟ್ಟಿಸ್ಕಿರಿ ಅಂತಾನೆ.
<laughs> ಅಲ್ಲಿ ಏನು ಬರೆದು ಕೊಟ್ಟನೋ ನಾನು ಅದನ್ನು ಮುಟ್ಗೋಲು ಹಾಕಂತಾರ ಅವ್ರು. ನನ್ನೇನು ಮಾಡ್ತಾರೆ?
ತಡಿ ತಡಿ ತಡಿ, ಏನು ಮಾಡ್ತಾರೆ ನೋಡುವಂತೆ ಅಂತ.
ನೋಡ್ತಾ ತಗೋ.
ನೋಡು, ಚೆನ್ನಾಗಿ ಹೇಳ್ತಾನೆ. ದುಡಿದು ದುಡ್ಡು ತಂದು ಕೊಟ್ರೆ ನಾನು ಕೊಡ್ತೀನಿ, ಕಟ್ಟಿ ಹೊಲ ಮನೆ ಏನು ಕೊಟ್ಟು ಉಳಿಸ್ಕೊಳ್ಳೋಣ. ಅದ ಬಿಟ್ಟು ನವರಂಗಿ ಆಟ ಆಡ್ತಾನೆ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಬರ್ತಾನೆ. ದಿನಾ ಕುಡಿದು ಬಂದು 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 ಹೊಡಿತಾನ್ರಿ ಅಂತ.
ಹೌದಾ, ಹೋಗಿ ಕೊಡು ಹೋಗು. ಪೊಲೀಸ್ರಿಗೆ ನಾವೇನು ಹೊಸಬ್ರಲ್ಲ, ಹಳಬ್ರ.
ಹಳಬರಾಗಿರನಿ, ಅವ್ರೇನಾರು ತಗಂದ ನೀನು ಒಳಗೆ ಹಾಕಲಿಲ್ಲ ಅಂತಂದ್ರೆ ಮುಂದೆ ಬೇರೆನ ಐತಿ.
ಏನು ಬ್ಯಾರೇನ ಐತಿ ನೋಡೋಣ ತಗೋ. ಅವ್ರೇನು ನಿನ್ನ ಮಾವರ್ ಮಾಡಿದ್ದೆ ನಾನು ಹೇಳಿದ ಕೂಡಲೇ ಒಯ್ದು ನಾನು ಒಳ ಹಾಕಕ್ಕೆ? ಹಳೆ ಬಿತ್ರಿ.
ಏಯ್, ಇಷ್ಟು ದಿನ ಮರ್ಯಾದೆ ಕೊಟ್ಟಿದ್ದೆ ನಿನಗೆ, ಬೆತ್ರಿ ಗಿತ್ರಿ ಅಂದ್ರೆ ಕತ್ರಿನ ಹಾಕ್ಬಿಡ್ತಾನೆ ನಿನಗೆ.
ಹಾಕುವಂತಿ ಕತ್ರಿ ಹಾಕುವಂತಿ.
ತಿನ್ನಕ್ಕೆ ಹಾಕ್ಬೇಕಂತ ತಿನ್ನೋಕೆ ಏನಾರ ಮಾಡಿ ಏನೋ ಅಂತ ಬಂದಾನ. ಹಾಕ್ತಾನೆ ನೋಡಿ ನಿನಗೆ ಮಣ್ಣು. ಏನೂ ಇಲ್ಲ, ಹೋಗಿ ಮಾಡ್ಕಂತೀನಿ. ಬಿಕಾರಿ, ಹಳೆ ಬಿಕಾರಿ.
ಮಾಡ್ಕೊಂಡು ತಿಂತಾನೆ ತಿಂತಾನೆ.
ಇಷ್ಟು ದಿನ ಕೊಟ್ಟಿದ್ದೆ, ಹೋಟೆಲ್ನೇ ಚಹಾ ಕುಡಿದು ಬರೋದು, ಚಾದ ಅಂಗಡಿ ಬಿಲ್ ಬರಿಸಿ ಬರೋದು. ಇನ್ನು ಬರಿಸಿ ಬರಿಸಿ ಕುಡಿದು ಬಾರ ರಾಜ, ಯಾರು ಕೊಡ್ತಾರ ನೋಡ್ತಾನೆ.
ಹೋಗಲೇ ಕೊಡಬೇಡ, ಹೊಲ ಮಾರ್ತಾನೆ.
ಮಾರುವಂತೆ ಅಂತ ಹೊಲ ಹೆಂಗೆ ಮಾರ್ತೀನಿ ನಾನು ನೋಡೇ ಬಿಡ್ತಾನ ಗಂಡಸ.
ಆ ತಗೋ, ನೋಡೇ ಬಿಡು.